ಸೊ ಎಲ್ಲರಿಗೂ ಎಪ್ಪತ್ತನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಕೋರುತ್ತಾ, ಈಗಾಗಲೇ ಕೆಲವು ನಮ್ಮ ಸ್ಪೀಚ್ನಲ್ಲಿ ಹೇಳಿರೋಂಗೆ ನಮ್ಮ ರಾಜ್ಯದ ಬಗ್ಗೆ, ವಿಶೇಷವಾಗಿ ನಮ್ಮ ಜಿಲ್ಲೆ ಬಗ್ಗೆ ಏನು ಹಿಂದೆ ಮಾಡಿದ್ದೀವಿ, ಈಗೇನು ಮಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ನಿಮಗೆ ಹೇಳುವಂಥ ಪ್ರಯತ್ನ ಮಾಡಿದ್ದೀವಿ. ಕಳೆದ ಐದು ವರ್ಷಗಳಲ್ಲಿ ನಮ್ಮ ಸರ್ಕಾರ ಭಾಳಷ್ಟು ಬೆಳಗಾವಿ ಜಿಲ್ಲೆಗೆ ಒತ್ತು ಕೊಟ್ಟಿದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ಕೂಡ ಎಲ್ಲ ಇಲಾಖೆಗಳಲ್ಲಿ ಭಾಳಷ್ಟು ಪ್ರಗತಿ ಸಾಧಿಸಿದ್ವಿ. ಅದು ನೀರಾವರಿ ಇಲಾಖೆ, ಸಣ್ಣ ನೀರಾವರಿ ಮತ್ತು ಪಿ ಡಬ್ಲ್ಯೂ ಡಿ ರಸ್ತೆಗಳು. ಸೊ ವಿಶೇಷವಾಗಿ ನಾವು ಹೆಚ್ಚು ಬೇರೆ ರಾಜ್ಯಕ್ಕೆ ಹೋಲಿಸಿದ್ರೆ ಭಾಳ ಉತ್ತಮವಾಗಿ ರಸ್ತೆಗಳಿದೆ ನಮ್ಮದು. ಕೆರೆಗಳ ತುಂಬದಂತೆ ಬಹುಶಃ ರಾಜ್ಯದಲ್ಲೇ ಇದು ವಿಭಿನ್ನ ಕಾರ್ಯಕ್ರಮ ಮಾಡಿದ್ದೀವಿ. ಅದು ಬೋತ್ ಸಣ್ಣ ನೀರಾವರಿ ಮತ್ತು ಬೃಹತ್ ನೀರಾವರಿ ಎರಡೂ ಇಲಾಖೆಯಿಂದ ಮಾಡ್ತಾಯಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಎರಡು ಬೃಹತ್ ನೀರಾವರಿ ಯೋಜನೆ ಇದೆ. ಒಂದು ರಾಮದುರ್ಗ ಹತ್ತಿರ ಇದೆ, ವೀರಭದ್ರೇಶ್ವರ ಏತ ನೀರಾವರಿ. ಒಂದು ಬಸವೇಶ್ವರ ಅಂತ ಅಥಣಿಯಲ್ಲಿ ಕೂಡ ನಾವು ಮಾಡ್ತಾಯಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಅತಿ ದೊಡ್ಡ ನೀರಾವರಿ ಯೋಜನೆ ಆಗಿದೆ. ಸೊ ಒಟ್ಟಾರೆಯಾಗಿ ನಮ್ಮ ಸರ್ಕಾರ, ವಿಶೇಷವಾಗಿ ಹಿಂದಿನ ಸರ್ಕಾರ ಇರ್ಬೋದು, ಇವತ್ತಿನ ಸರ್ಕಾರ ಸೊ ಹೆಚ್ಚು ಜನಪರ ಕಾರ್ಯಕ್ರಮವನ್ನು ಕಾಳಜಿ ವಹಿಸಿದೆ. ಸೊ ಏನು ನಮ್ಮ ಘೋಷಣೆ ಆಗಿದೆ ಬಜೆಟ್ನಲ್ಲಿ, ಅವನ್ನೆಲ್ಲ ನಮ್ಮ ಜಿಲ್ಲೆಗೆ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಸೊ ಈ ಸಂದರ್ಭದಲ್ಲಿ ಇನ್ನು ಕೆಲವು ವಿಷಯಗಳನ್ನು ಹಂತ ಹಂತವಾಗಿ ಬೇರೆ ಸಂದರ್ಭದಲ್ಲಿ ಕೂಡ ಹೇಳಲಿಕ್ಕೆ ಇಚ್ಛೆ ಮಾಡ್ತೇವೆ. ಮತ್ತೇನಿದ್ರೆ ತಾವು ಕೇಳ್ಬೋದು, ವಿಶೇಷ ಪರ್ಟಿಕ್ಯುಲರ್.
ಸರ್, ನಿಮ್ಮ ಪೂರ್ತಿ ಭಾಷಣದಲ್ಲಿ ಕಳೆದ ಐದು ವರ್ಷಗಳಲ್ಲಿ ಅಂತ ಹೇಳಿದ್ರು.
ಹ್ಞೂ
ಈ ಸರ್ಕಾರಕ್ಕೆ ಹಿಂದಿನ ಸರ್ಕಾರಕ್ಕೆ ಅಂತರ ಇದೆ. ನೀವು ಈ ಸರ್ಕಾರದ ಮೇಲೆ ಬಂದ ಮೇಲೆ ಏನು ಮಾಡಿದ್ದಾರೆ ಅಂತ ಹೇಳಿಲ್ಲ ಇದುವರೆಗೆ.
ಇದು ಶಾರ್ಟ್ ಇದೆ. ಆ ಈ ವರ್ಷದಲ್ಲಿ ಕೂಡ ನಾವು ಮಾಡಿ ಅದನ್ನೇ ಮುಂದುವರ್ಸಿದ್ದೀವಿ. ಏನು ಹಿಂದೆ ಕಾರ್ಯಕ್ರಮ ಇತ್ತು, ಏನು ಹಿಂದೆ ಬಜೆಟ್ ಕೊಡ್ತಾ ಇದ್ದೀವಿ, ಅದಕ್ಕೆ ಅಡಿಷನ್ ಆಗಿ ಕೊಟ್ಟಿದ್ದೀವಿ.
ಅಲ್ಲ, ಆವಾಗ ಕಾಂಗ್ರೆಸ್ ಸರ್ಕಾರ ಇದೆ, ಈಗ ಮಿಶ್ರ ಸರ್ಕಾರ, ಸಮ್ಮಿಶ್ರ ಸರ್ಕಾರ ಇದೆ.
ಎರಡು ವೆಸ್ ಹ್ಞೂ
ಸೊ ಆ ಸರ್ಕಾರಕ್ಕೂ ಈ ಸರ್ಕಾರಕ್ಕೂ ಅಂತರ ಇದೆ.
ಕರೆಕ್ಟ್.
ಆ ಆ ನಿಟ್ಟಿನಲ್ಲಿ ಈ- ಆ- ಆ ಕಾರ್ಯಕ್ರಮಗಳು ಕೊಡೋ ಬದಲು ನೀವು ಹಿಂದಿನ ಸರ್ಕಾರದ ಕಾರ್ಯಕ್ರಮಗಳು ಕೊಟ್ಟಿದ್ದೀರಿ.
ಇಲ್ಲ ಇಲ್ಲ ಅಂತೂ ಇದ್ರೂ ಕೂಡ ನಾವು ಸ ನಮ್ಮ ಸಮ್ಮಿಶ್ರ ಸರ್ಕಾರದಲ್ಲಿ ಒಪ್ಪಂದ ಆಗಿದೆ. ಏನು ಹಿಂದೆ ನಮ್ಮ ಕಾರ್ಯಕ್ರಮ ಇದ್ವಿ ಅವನ್ನೆಲ್ಲ ಕೂಡ ಮುಂದುವರಿಸ್ಬೇಕಂತ ಒಂದು ಒಪ್ಪಂದ ಆಗಿದೆ. ಆ ಹಿನ್ನೆಲೆಯಲ್ಲಿ ಅವು ಮುಂದುವರಿತಾ ಇದೆ. ಪ್ಲಸ್ ಜೆ ಡಿ ಎಸ್ನವ್ರ ಕಾರ್ಯಕ್ರಮ ಕೂಡ ಕೆಲವು ಅವರು ಆ್ಯಡ್ ಮಾಡಿದ್ದಾರೆ, ಅವರು ಕೂಡ ಮುಂದುವರಿಸ್ತಿದ್ದಾರೆ. ಸೊ ಒಟ್ಟಾರೆಯಾಗಿ ಇದರಲ್ಲಿ ಯಾವುದೇ ಸಮಸ್ಯೆಗಳಿಗೆ ಅವಕಾಶ ಇಲ್ಲ. ಹಿಂದಿರುವಂಥ ಸಂಪೂರ್ಣವಾಗಿ ಮುಂದುವರಿಸ್ತಾ ಇದ್ದೀವಿ ನಾವು.
ಸರ್, ತಮ್ಮ ಸಂದೇಶದಲ್ಲಿ ರಷ್ಯಾ ಮಾದರಿಯಲ್ಲಿ ಕುಸ್ತಿ ಮೈದಾನ ಮಾಡ್ತೀವಿ ಅಂತ ಎಲ್ಲಿ ಮಾಡ್ತೀವಿ?
ಅದು ಈಗಾಗಲೇ ಐದು ಎಕರೆ ಎರಡು ಎಕರೆ ಜಾಗ ಯಾವ ಊರಂದ್ರೆ ಇಲ್ಲಿ ಅಲ್ಲಲ್ಲ ಇಲ್ಲಿ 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 ನಮ್ಮ ಬೆಳಗಾವಿ ತಾಲೂಕಿನಾಗ ಇಲ್ಲೇ ಎರಡು ಎಕರೆ ಜಾಗ ಇದೆ.
ಇದು ಸರ್ ರಾಮದುರ್ಗ ತಾಲೂಕು, ಬೆಳಗಾವಿ ತಾಲೂಕ್ನಾಗ ಒಂದು ಕೊಟ್ಟಿದ್ದೀವಿ ಸರ್.
ಬೆಳಗಾವಿ ತಾಲೂಕಿನಾಗ ಎರಡು ಎಕರೆ ಸರ್ಕಾರಿ ಜಮೀನು ಕೊಟ್ಟಿದ್ದೀವಿ.
ಅದು ಯಾವುದು ಜಾಗ ಹೆಸರೇನು?
ಅದಕ್ಕೆ ಐದು ಕೋಟಿ ರೂಪಾಯಿ ರಷ್ಯಾ ಮಾದರಿ ಮಾಡಲಲ್ಲಿ
ಸಾವು
ಅಲ್ಲ, ಮತ್ತೆ ಆ ಜಾ- ಆ ಜಾಗದ ಹೆಸರು ಯಾವುದು?
ಜಾಗದ ಹೆಸರು ಊರ ಸಾಂಗಾವ ಸಾಂಗಾವ್ ಎರಡು ಎಕರೆ ಜಮೀನು ಈಗಾಗಲೇ ಕೊಟ್ಟಿದ್ದಾರೆ, ಎರಡು ವರ್ಷದಿಂದ ಪ್ರಯತ್ನ ಮಾಡಿ.
ಸಾವಗಾಂವ್ ಸಾವಗಾಂವ್ ಸಾವ್ ಸಾವಗಾಂವ್
ಸೊ ಅದಕ್ಕೆ ಐದು ಕೋಟಿ ರೂಪಾಯಿಯನ್ನು ಅಂದ್ರೆ ರಷ್ಯಾ ಮಾದರಿಯಲ್ಲಿ ಒಂದು ಕುಸ್ತಿ.
ಅಲ್ಲ, ತಮ್ಮ ಈಗ ತಮ್ಮ ಕಡೆ ಅರಣ್ಯ ಇಲಾಖೆ ಇದೆ. ಗೋ Belgaum ಯಿಂದ ಗೋವಾದವರೆಗೆ ಹೈವೇ ಮಾಡ್ತಾ ಇದ್ದಾರೆ. ಅದ್ರ ಎಷ್ಟೋ ಮರಗಳನ್ನು ಕಟ್ ಮಾಡ್ತಾ ಇದ್ದಾರೆ. ಎಷ್ಟು ಮರಗಳನ್ನು ಕಟ್ ಮಾಡ್ತಾ ಇದ್ದಾರೆ ಎಂಬುದು ನಿಖರ ಮಾಹಿತಿ ಎಲ್ಲೂ ಸಿಗುತ್ತಾ ಇಲ್ಲ. ಒಂದು. ಎರಡನೇದು, ಆ ಗಿಡಗಳನ್ನು ಕಡಿದ ಮೇಲೆ ಎಷ್ಟು ಗಿಡಗಳನ್ನು ನೀವು ಮರುವ ಹಚ್ತೀರಿ ಅದ್ರ ಬಗ್ಗೆನೂ ನಿಖರ ಮಾಹಿತಿ ಯಾವುದೂ ಇಲ್ಲ. ಈಗ ಪಿರ್ನವಾಡಿವರೆಗೆ ಮಾಡಿದಿರಿ, ಪಿರ್ನವಾಡಿವರೆಗೆ ಮಾಡಿದಾಗ ನಾವು ಕೇಳಿದ್ವಿ, ಇಷ್ಟು ಗಿಡಗಳನ್ನು ಕಡಿದ್ವಿ, ನೀವು ಮತ್ತೆ ಗಿಡಗಳನ್ನು ಯಾಕೆ ಹಚ್ಚಲಿಲ್ಲ ಅಂತ ತಿಳ್ಕೊಂಡು. ಅವ್ರು ಹೇಳಿದ್ರು, ನಾವು ರೋಡ್ ಮಾಡಿದ್ದೇನಂದ್ರೆ ಪ್ರೈವೇಟ್ ಜಾಗ ಬಾರ್ಡರ್ ತನಕನೂ ಮಾಡಿದ್ದೀವಿ, ಹಚ್ಚಲಿಕ್ಕೆ ನಮ್ಗೆ ಸ್ಕೋಪ್ ಇಲ್ಲ ಅಂತ ತಿಳ್ಕೊಂಡು.
ಸೊ ಸರ್ಕಾರ ಪರ್ಯಾಯವಾಗಿ ಎಲ್ಲಾರು ಹಚ್ಚಲೇಬೇಕು. ಇಲ್ಲಿ ಹಚ್ತಿರೋ ರಾಜ್ಯದಲ್ಲಿ ಎಲ್ಲರೂ ಅಷ್ಟು ಗಿಡಗಳನ್ನು ರಿಪ್ಲೇಸ್ ಮಾಡಲೇಬೇಕು. ಅದು ಸುಪ್ರೀಂ ಕೋರ್ಟ್ ಕಾನೂನು ಇದೆ, ನಮ್ಮಲ್ಲಿ ಕಾನೂನು ಇದೆ, ಅಷ್ಟು ರಿಪ್ಲೇಸ್ ಎಲ್ಲಾರು ಮಾಡಲೇಬೇಕು.
ಅಲ್ಲ ಬಟ್ ಅಲ್ಲ
ಇಲ್ಲಿ ಮಾಡದಿದ್ರೆ ರಾಜ್ಯದಲ್ಲಿ ಎಲ್ಲಾರು ಮಾಡ್ತೀವಿ, ಮಾಡಲೇಬೇಕು ಅದು.
ಅಲ್ಲ ಬಟ್ ಎಷ್ಟು ಮರಗಳನ್ನು ಕಟ್ಟಿದ್ದೀರಿ ಅಂತ
ಸರ್, ಹೋದ ವರ್ಷ ಸುಪ್ರೀಂ ಕೋರ್ಟ್ ಆರ್ಡರ್ ಅಲ್ಲಿ
ಇಲ್ಲ, ಅದು ನನಗೆ ಪೂರ್ಣ ಮಾಹಿತಿ ಇಲ್ಲ, ಸುಮಾರಾಗಿರ್ಬೋದು.
ಅದೇನಾದ್ರು ನಿಖರ
ಯಾಕಂದರೆ ಸುಮಾರು ಗಿಡ ಇದೆ, ಭಾಳಷ್ಟು ಥಿಕ್ ಫಾರೆಸ್ಟ್ ಇದೆ ಅಲ್ಲಿ ರಾಮನಗರ.
ಅಲ್ಲ, ನಮ್ಮ ಅಂದಾಜು ಮಟ್ಟಿಗೆ ಐವತ್ತು ಸಾವಿರಕ್ಕಿಂತ ಹೆಚ್ಚು ಅಂತ ಗಿಡಗಳು
ಇಲ್ಲ ಇಲ್ಲ
ನೋಡಿ ನೀವು
ನಮ್ಮ ಅಂದಾಜು ಮೇಲೆ ತಪ್ಪಿರ್ಬೋದು.
ಇಪ್ಪ ಇಪ್ಪತ್ತು
ಅದಕ್ಕೆ
ಇಪ್ಪತ್ತೆರಡು ಸಾವಿರ
ಇಪ್ಪತ್ತು ಇಪ್ಪತ್ತೆಂಟು ಇಪ್ಪತ್ತೆಂಟು ಸಾವಿರ ಎಸ್ಟಿಮೇಟ್ ಮಾಡಿದ್ರು ಅವರು.
we want a clarification. ಹಾ,
ಆದರೆ ಅವ್ರನ್ನ ಕಡಿಮೆ ಮಾಡಿ ಹದಿನಾರು ಸಾವಿರಕ್ಕೆ ತಂದಿದ್ದೀವಿ ಅದನ್ನು. ಆ್ಯಕ್ಚುಲಿ ಕಡಿಮೆ ಮಾಡಿಸಿದ್ದೀವಿ.
ಹದಿನಾರು ಸಾವಿರ
ಈಗ ಈಗ ಕಡಿಬೇಕಾಗಿದೆ.
ಹೌದು,
ಹದಿನಾರು ಹದಿನಾರು ಒಟ್ಟಿಗೆ
ಇನ್ನು ಇನ್ಮೇಲೆ ಕಡಿಬೇಕಾಗಿರೋದು ಎಲ್ಲಿ
ಒಟ್ಟಿಗೆ ಒಟ್ಟಿಗೆ ಒಟ್ಟಿಗೆ
ಒಟ್ಟಿಗೆ ಟೋಟಲ್ ಟೋಟಲ್
ಎಲ್ಲಿ ಲೋಂಡಾದವರೆಗೆ ಲೋಂಡಾವರೆಗೆ ಹಾ
ಒಟ್ಟಿಗೆ ಟೋಟಲ್. ಹೌದು, ಇಲ್ಲ ಇಲ್ಲ ಅಪ್ ಟು that border
ನಮ್ಮ ಬಾರ್ಡ್ರು
ನಮ್ಮ ಅನ್ಮೋಡವರೆಗೆ.
ಅನ್ಗೋಡು ಅನ್ಗೋಡು.
ಅನ್ಮೋಡ ಬಾರ್ಡ್ರು.
ಬಾರ್ಡರ್ವರೆಗೆ ಹೌದು.
ಸರ್, ಕಳೆದ ವರ್ಷ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ, ಯಾವುದೇ ಮರ ಕಡಿಬೇಕಂದ್ರೂ ಬಿಫೋರ್ ಹತ್ತು ಮರ ನೆಟ್ಟು ಆಮೇಲೆ ಕಡಿಬೇಕಂತ ಇದೆ ಆರ್ಡರ್ ಇರೋದು. ಎಲ್ಲೂ ಕಡಿಯಕ್ಕೆ ಜಾಗನೂ ತೋರಿಸಿಲ್ಲ, ಗಿಡನೂ ನೆಟ್ಟಿಲ್ಲ.
ಇಲ್ಲ ಇಲ್ಲ, ಯಾವುದು ಅದು ಇದೆ. ಎರಡು ಕಾ ಎರಡು ಇದೆ. ಅದ್ರ ಖಾಸಗಿ ಅವ್ರಿಗೆ ಹೋಗ್ಬೇಕಾದ್ರೆ ಭಾಳ ಸ್ಟ್ರಿಕ್ಟಾಗಿ ಹೋಗ್ತೀವಿ ನಾವು. ಅದು ಈ ಸರ್ಕಾರಿ ಯೋಜನೆಯಿಂದ ಸ್ವಲ್ಪ ಅದಕ್ಕೆ ರಿಯಾಯಿತಿ ರಿಲ್ಯಾಕ್ಸೇಷನ್ ಇದೆ, ಅದು ಅಲ್ಟರ್ನೇಟಿವ್ ಆಮ್ಯಾಗ ಮಾಡ್ಬೇಕಂತ. ಖಾಸಗಿ ಅವ್ರು ಏನಾರು ಮಾಡ್ಬೇಕಾದ್ರೆ ನಮ್ಗೆ ನೀವು ಹೇಳ್ದಂಗೆ ಮುಂಚೆನೇ ನಮ್ಗೆ ಹಚ್ಚಿ ಹ್ಯಾಂಡ್ ಓವರ್ ಮಾಡಿದ ಮ್ಯಾಗೆ ಪರ್ಮಿಷನ್ ಕೊಡ್ತೀವಿ. ಇದು ಸರ್ಕಾರಿ ಯೋಜನೆ ಆಗಿರೋದ್ರಿಂದ ನಾವು ಆಮ್ಯಾಗ ಅದನ್ನು ಸರಿ ಮಾಡ್ಕೋತೀವಿ.
ಇಲ್ಲ, ಬ್ರಿಟಿಷರ್ ಕಾಲದಲ್ಲಿ ನಾನು ಹೈವೇ ಹೈವೇಗಳನ್ನು ಮಾಡುವಾಗ, ಬ್ರಿಟಿಷರ್ ಕಾಲದಲ್ಲಿ ಹೈವೇಗಳನ್ನು ಮಾಡುವಾಗ ಹಣ್ಣಿನ ಮರಗಳು ಹಚ್ತಾ ಇದ್ರು.
ಇಲ್ಲಿ ಎಲ್ಲಿ ಎಲ್ಲಿ ಜಾಗ ಎಲ್ಲಿ ಕೊಟ್ಟಿದೆ
ಮಾವಿನ ಮರ ಇರ್ತಾ ಇದ್ವು, ಹಲಸಿನ ಮರ ಇರ್ತಾ ಇದ್ವು. ಹೆಚ್ಚಿನ ಈ ಕಡೆ ಬಾಗಲಕೋಟೆ ಕಡೆ ಎಲ್ಲಾನು ಹುಣಸೆ ಹಣ್ಣಿನ ಮರಗಳು ಇರ್ತಾ ಇದ್ವು. ಈಗ ಅಂತ ಯಾವುದೂ ಮರಗಳನ್ನು ಹಚ್ಚುವಂಥ ಪ್ರಕ್ರಿಯೆ ನಾನು ಇವತ್ತಿಗೂ ನೋಡಿಲ್ಲ. ಬಾಗಲಕೋಟೆ ಹತ್ರ ಕೂಡ ಹಾಗೆ ಆಗಿಲ್ಲ. ಇದು ಯಾಕೆ ಅಂತ ಅರಣ್ಯ ಇಲಾಖೆ ಎಲ್ಲಿ ತಪ್ತಾ ಇದೆ ಅಂತ ತಿಳ್ಕೊಂಡು.
ಇಲ್ಲ, ತಪ್ತಾ ಇದೆ, ತಪ್ಪಿರ್ಬೋದು, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ನಾವು ಬಂದ ಮೇಲೆ ಅದಕ್ಕೆ ಸಾಕಷ್ಟು ಬೇರೆ ಬೇರೆ ನಾವು ಮೊನ್ನೆ ಬಜೆಟ್ನಲ್ಲಿ ಕೂಡ ಹೊಸ ಹೊಸ ಯೋಜನೆ ಕೂಡ ನಾವು ದುಡ್ಡು ಕೇಳಿದ್ದೀವಿ. ನೀವು ಹೇಳಿದಂಥ ಭಾಳಷ್ಟು ಯೋಜನೆಗಳಿದೆ, ಮಾಡರ್ನೈಸೇಷನ್ಗೆ ಕೇಳಿದ್ದೀವಿ ದುಡ್ಡು. ನೀವು ಹೇಳ್ದಂಗೆ ಅಲ್ಲಿ ನಾವು ಅವ್ರ ಇನ್ಕಮ್ ದೃಷ್ಟಿಯಿಂದ ಮಾತ್ರ ನೋಡಿದ್ದಾರೆ, ಇನ್ಕಮ್ ಯಾವ್ದು ಬರ್ತೈತೆ ಅದನ್ನು ಜಾಸ್ತಿ ಹಚ್ಚಲಿಕ್ಕೆ ಹೋಗಿದ್ದಾರೆ. ಈಗ ನಮಗೆ ಪಕ್ಷಿಗಳಿಗೆ ಕೂಡ ಹಣ್ಣು ಬೇಕಾಗಿದೆ. ಇವತ್ತು ಆನೆಗಳಿಗೆ ಕೂಡ ಹೊರಗೆ ಬರ್ಲಿಕ್ಕೆ ಕಾರಣ ಅಂದರೆ ಅದಕ್ಕೆ ಅಲ್ಲಿ ತಿನ್ನಲಿಕ್ಕೆ ಆಹಾರ ಇಲ್ಲ ಅಂತ ಹೊರಗೆ ಬರ್ತಾ ಇದೆ, ಕುಡಿಯೋಕ್ಕೆ ನೀರಿಲ್ಲ, ಅದಕ್ಕೆ ಹುಲಿಗಳ ಸಂಘರ್ಷ ಆಗ್ತಾ ಇದೆ. ಇದನ್ನೆಲ್ಲ ನಾವು ಈ ಒಂದು ತಿಂಗಳಲ್ಲಿ ಕೂಡ ಸಾಕಷ್ಟು ಅಧಿಕಾರಿಗಳನ್ನು ತಿಳ್ಕೊತೀವಿ. ಭವಿಷ್ಯತ್ತಿನಲ್ಲಿ ಆನೆಗಳು ಬರ್ದಂಗೆ ನಾವು ಅದಕ್ಕೆ ಬೇಕಾಗುವಂಥ ಮೇವುಗಳನ್ನು ಬೆಳೆಸ್ತೀವಿ. ಪಕ್ಷಿಗಳಿಗೆ ಹಣ್ಣುಗಳು ತಿನ್ನಲಿಕ್ಕೆ ಅವಶ್ಯಕತೆ ಇದೆ, ಅದನ್ನು ಬೆಳೆಸ್ತೀವಿ. ನೀವು ಹೇಳ್ದಂಗೆ ಮತ್ತು ಸಾಗವಾಣಿ ಮತ್ತು ಚಂದನ ಇವನ್ನೆಲ್ಲ ಕೂಡ ಹೆಚ್ಚು ನಾವು ಕಮರ್ಷಿಯಲ್ ಕ್ರಾಪ್ ಆಗಿದೆ, ಅದನ್ನು ಕೂಡ ಅಂದರೆ ಕಂಪ್ಲೀಟ್ ಆಗಿ
ಅಲ್ಲ, ಈ ಈ ಅಲ್ಲ ಸರ್, ಈ ರೋಡನ್ನ.
ನಿಮ್ಮ ಇಲಾಖೆ ಹೆಚ್ಚಿನ ಅನುದಾನ ಏನಾದ್ರು ಇದೆ.
ಹೋದ್ರೆ ಬಹಳ ಮನವಿಗಳೇನಿದಾವಲ್ಲ ಅವು ಲಂಗೂರ್ಸ್
ನಿಮ್ಗೆ ಏನಾದ್ರು ಹೆಚ್ಚಿನ ಅನುದಾನ ಸಿಗ್ತಾ ಇದೆ? ಎಷ್ಟು ಹೆಚ್ಚು ಸಿಗ್ತಾ ಇದೆ?
ಈ ಸಲ ನಾವು ಸುಮಾರು ಕಳೆದ ಸಾರಿಗಿಂತಲ ರೆಗ್ಯುಲರ್ಗೆ ಒಟ್ಟೆಲ್ಲ ಕೂಡ ಒಂದು ಏಳ್ನೂರಿಂದ ಎಂಟುನೂರು ಕೋಟಿ ಎಕ್ಸ್ಟ್ರಾ ಕೇಳಿದ್ದೀವಿ ನಾವು.
ಇಂಥವು.
ಎಲ್ಲ ಯೋಜನೆಗಳು, ಹೊಸ ಯೋಜನೆ seven hundred to eight hundred extra ಕೇಳಿದ್ವಿ.
ಸರ್, ದಾಖಲೆಗಳಲ್ಲಿ ಮಾತ್ರ ಗಿಡಗಳು ನಡ್ತಾ ಇದ್ದಾರೆ, ಆ ಅರಣ್ಯದಲ್ಲಿ ಗಿಡಗಳೇ ಇಲ್ಲ.
ಎಂಟೈರ್ ಸ್ಟೇಟ್ ಅಲ್ಲ
ಸೊ ನೀವು ಹೇಳ್ದಂಗೆ ನಾವು ನೂರು ನೂರು ಗಿಡ ಹಚ್ಚಿದ್ರೆ ಸರ್ವೈವಲ್ ಪರ್ಸೆಂಟೇಜು ತರ್ಟಿ ಪರ್ಸೆಂಟ್. ನಾವು ಫಸ್ಟ್ ಇದನ್ನೇ ಕೇಳಿದೆ, ನೀವು ಕೇಳಿದ ಯಾಕೆ ನನಗೂ ಕೂಡ ಇತ್ತಿದು, ನೀವು ಗಿಡ ಎಷ್ಟು ಹಚ್ತ್ರಿ ಎಷ್ಟು ಉಳಿತಿದೆ ಅಂತ. ತರ್ಟಿ ಪರ್ಸೆಂಟ್ ಸರ್ವೈವಲ್ ಅಂತ ಹೇಳಿದ್ರು ಅವರು. ಸೊ ನಾವು ಬಂದ ಮೇಲೆ
ಸರ್ವೈವಲ್ ರೇಷಿಯೋ ಅಷ್ಟು ಕಡಿಮೆ ಬರೋದಕ್ಕೆ ಕಾರಣ ಯೂಶಲಿ ನಾವು
ಬಂದರೆ ಅದು ಚಿಕ್ಕದಿರ್ತೈತೆ, ಅಥವಾ ಯಾರು ಕೀಳ್ತಾರ, ಅಥವಾ ಪ್ರಾಣಿ ಬಂದು ತಿಳ್ತೈತೆ, ಅಥವಾ ಯಾರು ಏನಾರ ಮಾಡಿ ಅದು ಉಳಿಯೋಲ್ಲ. ಈಗ ನಾವು ಬಂದ ಮ್ಯಾಗ ಏನು ಮಾಡಿದ್ವಿ ಅಂದರೆ, ಇನ್ನು ಮುಂದೆ ಯಾವುದೇ ಗಿಡ ಹಚ್ಚಿದ್ರು ಕೂಡ ಒಂದು ವರ್ಷ ವರ್ಷ ಗಿಡ ಹಚ್ಚಬೇಕು. One and half year minimum ಹದಿನೈದು ಫೀಟ್ ಇರ್ತೈತೆ ಅದು. ಸೊ ಅದಕ್ಕೆ ನಾವು ರಕ್ಷಣೆ ಮಾಡೋದು ಅವಶ್ಯಕತೆ ಇಲ್ಲ, ನೀರು ಹಾಕೋದು ಅವಶ್ಯಕತೆ ಇಲ್ಲ, ಕಾಯ್ದು ಅವಶ್ಯಕತೆ ಇಲ್ಲ. ಇದನ್ನು ಈಗಾಗಲೇ ರೈಟಿಂಗ್ನಲ್ಲಿ ಕೂಡ ಎಲ್ಲ ನರ್ಸರಿಗೆ ಆದೇಶ ಕಳಿಸಿದ್ದೀವಿ. ಸೊ ಈ ಒಂದೂವರೆ ವರ್ಷ ನಂತರ ನಾವು ಅದನ್ನು ಹೊರಗಡೆ ಕೊಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಸರ್ವೈವಲ್ ಆಗ್ತದೆ.
ಸರ್ ಈಗ ಸರ್
ಆಮೇಲೆ ಸಿ ಫೋರ್ ಸಮೀಕ್ಷೆಯಲ್ಲಿ ಸರ್, ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಅತಂತ್ರ ಸ್ಥಿತಿಯಲ್ಲಿ ಇದಾವೆ.
ಇಲ್ಲ, ಅದು ಬೇಡ, ಈಗೇನು ಅವಶ್ಯಕತೆ ಇಲ್ಲ ಅದು ನೋಡಿ, ಎಲ್ಲಿ ಇಲ್ಲೇನು ಇಲೆಕ್ಷನ್ ಬಂದಿಲ್ಲ ನೋಡೋಣ. ಈಗ ನಾವು ಡೆವಲಪ್ಮೆಂಟ್ ಮಾಡಬೇಕಾಗಿದೆ.
ಅಲ್ಲ, ನಿಮ್ಗೆ
ಸರ್, ಅರಣ್ಯ ನಿವಾಸಿಗಳು ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ತಮಗೂ ಕೂಡ ಅದ್ರ ಬಗ್ಗೆ ಗೊತ್ತಿದೆ. ಯಾರು ಅರಣ್ಯ ಭೂಮಿಯನ್ನು ಸಾಗುವಳಿ ಮಾಡಿದ್ದಾರೆ, ಆದಷ್ಟು ಅವರ ಭೂಮಿಯನ್ನು ಪರಭಾರೆ ಮಾಡುವ ನಿಟ್ಟಿನಲ್ಲಿ ತಾವು ಏನು ಕ್ರಮ ತಗೊಳ್ತೀರಿ?
ಭೀಮ್ಗಢ ಫಾರೆಸ್ಟ್
ಇಲ್ಲ, ಎಪ್ಪತ್ತೆಂಟರಕ್ಕಿಂತ ಮುಂಚೆ ಟೂ ತೌಸಂಡ್ ಫೈವ್ಕ್ಕಿಂತ ಮುಂಚೆ ಎರಡು ಕಾನೂನು ಇದೆ ನಮ್ಮಲ್ಲಿ. ಯಾರು ಮಾಡ್ತಿದ್ದಾರೆ ಮುಂಚೆ ದಾಖಲೆ ಇದೆ, ಸೊ ಅವ್ರಿಗೆ ಕೊಡಲಿಕ್ಕೆ ನಮ್ಮಲ್ಲಿ ಅವಕಾಶ ಇದೆ. ಈಗ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ನಾಲ್ಕುನೂರು ಜನಕ್ಕೆ ಕಳೆದ ಐದು ವರ್ಷಗಳಿಗೆ ಕೊಟ್ಟಿದ್ದೀವಿ. ಸೊ ಈಗ ಕೂಡ ಮತ್ತೆ ಸಭೆ ಮಾಡ್ತಾಯಿದ್ದೀವಿ, ಮತ್ತು ಇಡೀ ರಾಜ್ಯದಲ್ಲಿ ಕೂಡ ಸಭೆ ಮಾಡಲಿಕ್ಕೆ ಹೇಳಿದ್ದೀವಿ. ಯಾರು ಮಾಡಿದ್ದಾರೆ ಸೆವೆಂಟಿ ಏಯ್ಟ್ ಟೂ ತೌಸಂಡ್ ಫೈವ್ಕ್ಕಿಂತ ಮುಂಚೆ ಅವ್ರಿಗೆ ನಾವು ಕೊಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ, ಅವ್ರಿಗೆ ಖಂಡಿತವಾಗಿ ಕೊಡ್ತೀವಿ.
ಸರ್, ಈಗ ಅಲ್ಲ ಸಚಿವರೇ, ಇದನ್ನ ನೀವು Belagavi ಜಿಲ್ಲೆಗೆ ಮಾತ್ರ ಸೀಮಿತವಾಗಿ ಒಂದು ಫಿಗರ್ ಹೇಳಿದ್ರಿ
ಸರ್ ಈಗ ಕಾಡಂಚಿನ ಗ್ರಾಮಗಳನ್ನ ಏನಾದರೂ ಸ್ಥಳಾಂತರ ಮಾಡುವ ವಿಚಾರ ಏನಾದರೂ ಇದೆನಾ? ಜೊತೆಗೆ
ನಾವು ನಾ ಕೊಟ್ಟದ್ದು
ನಾಲ್ಕುನೂರು ಜನರದ್ದು. ಪೂರ್ತಿ ರಾಜ್ಯದಲ್ಲಿ ಎಷ್ಟು ಜನರಿಗೆ ಏನು ಮಾಡ್ತಾ ಇದ್ದೀರಿ?
ಸುಮಾರು ಅರ್ಜಿ ಹತ್ರಲ್ಲಿ ಬಂದಿದೆ, ಕೆಲವು ಜೆನ್ಯೂನ್ ಆಗಿದೆ, ಕೆಲವು ಕೂಡ ಇಲ್ದವ್ರು ಕೂಡ ಅರ್ಜಿ ಹಾಕಿದ್ದಾರೆ. ಅದನ್ನೆಲ್ಲ ನಾವು ಪರಿಶೀಲನೆ ಮಾಡ್ಬೇಕು. ಯಾಕಂದ್ರೆ ನಾ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದು ನನಗೆ ಇಲ್ಲಿ ಮಾಡಲಿಕ್ಕೆ ಅಧಿಕಾರ ಇತ್ತು, ನಾ ಮಾಡಿದೆ. ಬೇರೆ ಕಡೆ ಮಾಡಲಿಕ್ಕೆ ತೊಂದರೆ ಆಗಿದೆ. ಈಗ ನಾವು ಕಡ್ಡಾಯವಾಗಿ ನಮ್ಮ ಇಲಾಖೆಗೆ ಹೇಳಿದ್ದೀವಿ, ನೀವೆಲ್ಲ ಪ್ರಿಯಾರಿಟಿ ಮ್ಯಾಗ ಅದನ್ನ ಡಿಸ್ಪೋಸ್ ಮಾಡ್ಬೇಕಂತ ಹೇಳಿದ್ವಿ.
ಸರ್, ಭೀಮಗಢ ಫಾರೆಸ್ಟ್ ಒಳಗಡೆ ಇರೋ ಗ್ರಾಮಸ್ಥರನ್ನ ಸ್ಥಳಾಂತರ ಮಾಡ್ಬೇಕಂತೇಳಿ ತುಂಬಾ ವರ್ಷಗಳಿಂದ ನಡೀತಾ ಇದೆ. ಅದೇನ್ ಪ್ರೊಸೆಸ್?
ಇಲ್ಲ ಇಲ್ಲ, ಈಗೀಗ ಸದ್ಯಕ್ಕೆ ಯಾವುದು ಸ್ಥಳಾಂತರ ಇಲ್ಲ. ಅದು ನೋಡಿ ಮಾಡಿದಾರ ಮಾಡ್ತೀವಿ, ಸದ್ಯಕ್ಕಂತೂ ಯಾವುದೇ ಅಂತ ಪ್ರಪೋಸಲ್ ಹೇಳಿ.
ಸರ್ ಈಗ ಅದರ ಪರ್ಯಾಯವಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಏನಾದರೂ ಕ್ರಮ ಕೈಗೊಳ್ತೀರಾ? ಈಗ ಬಹಳಷ್ಟು ಏನಂತಂದ್ರೆ ರಸ್ತೆ ಇಲ್ಲ, ಜೊತೆಗೆ ಅವ್ರು ಬರ್ಲಿಕ್ಕೆ ಯಾವುದೇ ವಿದ್ಯುತ್ ಇಲ್ಲ, ಯಾವ ಯಾವ ಮೂಲಭೂತ ಸೌಲಭ್ಯಗಳು ಸಹ ಅಲ್ಲಿಲ್ಲ.
ವಿದ್ಯುತ್ ಇಲ್ಲ.
ಹಾಗಾಗಿ ಅವು ಕಲ್ಪಿಸೋ ನಿಟ್ಟಿನಲ್ಲಿ ಏನಾದ್ರು ಕ್ರಮ ಕೈಗೊಳ್ತೀರಾ? ಹೇಗೆ ಅನುಮತಿ ಕೊಡ್ತೀರಾ ಅಂತ?
ಇಲ್ಲ, ನೀವು ನೀವು ಹೇಳಿದ ಕರೆ ಖಾನಾಪುರದಲ್ಲಿ ಅಂತ ಕೆಲವು ಗ್ರಾಮಗಳಿದೆ, ಅಲ್ಲಿ ವಿದ್ಯುತ್ ಕೂಡ ಇಲ್ಲ, ರಸ್ತೆ ಇಲ್ಲ. ಸೊ ಕಳೆದ ಐದು ವರ್ಷಗಳಲ್ಲಿ ಕೆಲವು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ, ಕೊಟ್ಟಿದ್ದಾರೆ. ನೀವು ಹೇಳ್ದಂಗೆ ಇನ್ನೂ ಕೆಲವು ಸೌಕರ್ಯಗಳನ್ನ ಕೊಡಬೇಕಾಗಿದೆ. ಈ ಅವಧಿಯಲ್ಲಿ ಖಂಡಿತವಾಗಿ ಕೊಡ್ತೀವಿ. ಇಲ್ಲಿ ಅಷ್ಟೆಲ್ಲ ಇಡೀ ರಾಜ್ಯದಲ್ಲಿ ಕೂಡ ನಾವು ಕೊಡ್ತೀವಿ.
ಅಲ್ಲ, ಅಲ್ಲಿ ಅಲ್ಲಿ ನದಿ ಹೊಳೆಗಳ ನದಿ ಹೊಳೆಗಳ
Sir, wild life ಒಳಗಡೆ ಹೆಸ್ಕಾಂ ಹೆಸ್ಕಾಂ ಲೈನ್ ಎಳೆದಿದ್ದಾರೆ
ಅದು ಕಾನೂನಿನ ಅಡತಡೆ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸರ್ ಅಧಿಕಾರಿಗಳು.
ದಾಟ್ಲಿಕ್ಕೆ ಬ್ರಿಡ್ಜ್ ಕೂಡ ಇಲ್ಲ. ಅವರು ಮರಗಳನ್ನು, ಕಟ್ಟಿಗೆಗಳನ್ನು ತುಂಡು ಮಾಡಿ ಮಧ್ಯ ಕಟ್ಟಿ ತಮ್ಮ ತಮ್ಮದೇ ಹಗ್ಗ ಕಟ್ಟಿ ಮುಂದೆ ತಮ್ಮ ಸೇತುವೆಗಳನ್ನು ಮಾಡ್ಕೊಳ್ತಾರೆ. ಅಂಥ ಸೇತುವೆಗಳನ್ನು ಐಡೆಂಟಿಫೈ ಮಾಡಿ ಎಷ್ಟು ಮಾಡಿದ್ದೀರಾ? ಅದರಲ್ಲಿ ಬ್ರಿಡ್ಜ್ ನೀವು ಕಟ್ತೀರಾ? ಚಿಕ್ಕ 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 ಸೇತುವೆಗಳನ್ನು ನೀವು ಕಟ್ತೀರಾ? ಅದೇನಾದರೂ ಪ್ಲಾನ್ ನಿಮ್ಮಲ್ಲಿ ಹತ್ರ ಇದೆಯಾ?
ಇಲ್ಲ, ಈಗಾಗಲೇ ಅದು ನಮ್ಮ ಕಾರವಾರ ಜಿಲ್ಲೆಯಲ್ಲಿ ಹೆಚ್ಚು ಯಶಸ್ವಿ ಆಗಿದೆ. ಆ ಚಿಕ್ಕ ಬ್ರಿಡ್ಜ್ಗಳನ್ನು, ಹ್ಯಾಂಗಿಂಗ್ ಬ್ರಿಡ್ಜ್ಗಳನ್ನು ಕಾರವಾರದಲ್ಲಿ ಹೆಚ್ಚು ಯೂಸ್ ಮಾಡಿದ್ದಾರೆ. ನಾವು ಕೂಡ ಒಂದು ನಮ್ಮ ಮೋದಗಾದಲ್ಲಿ ಮಾಡಿದ್ದೀವಿ ಒಂದೊಂದು ಬ್ರಿಡ್ಜನ್ನು, ಅದು ನೋಡಿರ್ಬೋದು. ಸೊ ಅಂಥ ಚಿಕ್ಕ ಚಿಕ್ಕ ಅವಶ್ಯಕತೆ ಇದೆ, ಆದರೂ ಕೂಡ ನಾವು ಐಡೆಂಟಿಫೈ ಮಾಡ್ತೀವಿ, ಮಾಡಿ ಎಲ್ಲೆಲ್ಲಿ ಬೇಕೋ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಇಡೀ ರಾಜ್ಯದ ಜನರು ಶಿವಕುಮಾರ್ ಸ್ವಾಮಿಗಳಿಗೆ ಭಾರತ ರತ್ನ ಪ್ರಶಸ್ತಿ ನಿರೀಕ್ಷೆಯಲ್ಲಿತ್ತು, ಆದರೆ ಕೇಂದ್ರ ಸರ್ಕಾರ ಅವರಿಗೆ ಕೊಟ್ಟಿಲ್ಲ. ಇದು
ಇಲ್ಲ, ಕೊಟ್ಟಿಲ್ಲ, ಇದೇನು ಕೊಡ್ತಾರೆ, ವರ್ಷ ಕೊಡ್ತಾರೆ. ಈ ಸಲ ಕೊಡದೆ ಹೋಗಿರ್ಬೋದು, ಪ್ರಿಯಾರಿಟಿ ಇರ್ಬೋದು. ನೆಕ್ಸ್ಟ್ ಟೈಮ್ ಖಂಡಿತ ಅವ್ರಿಗೆ ಸಿಗ್ತೈತೆ ಅಂತ ನಾವು ಆಸೆ ಹೊಂದಿ ನೆಕ್ಸ್ಟ್ ಟೈಮ್ ನಾವು ಎಲ್ಲ ಒತ್ತಾಯ ಮಾಡಿ ಕೊಡಿಸ್ತೀವಿ. ಅದೇನು ವರ್ಷ ಕೊಡ್ತಾರೆ, ಇವತ್ತು ಕೊಟ್ಟರೆ ಏನು ಕೊಡಬಾರ್ದು ಅಂತೇನಿಲ್ಲ. ಸೊ ನೆಕ್ಸ್ಟ್ ಇಯರ್ಗೆ ಕೊಡಲಿಕ್ಕೆ ನಾವೆಲ್ಲ ಕೂಡ ಸರ್ಕಾರದಿಂದ ಒತ್ತಡ ಮಾಡ್ತೀವಿ. ಈಗಾಗಲೇ ಒತ್ತಡ ಕೂಡ ಮಾಡಿದ್ದೀವಿ, ಆದರೆ ಬೇರೆಯವ್ರ ಮುಂಚೆನೇ ಬಹುಶಃ ಇರ್ಬೋದು, ಪ್ರಿಯಾರಿಟಿಯಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಟೈಮ್ ಖಂಡಿತ ಸಿಗ್ತೈತೆ ಅಂತ ಆಸೆ ಹೊಂದಿದೆ.
ಸರ್, ಪ್ರಣಬ್ ಮುಖರ್ಜಿ ಅವ್ರು ಕೊಟ್ಟಿರೋ ಬಗ್ಗೆ ಏನು ಹೇಳಿ ಸರ್?
ಒಳ್ಳೆಯ ಒಬ್ಬ ರಾಜಕಾರಣಿನೇ ಇರ್ಬೋದು ಅಥವಾ ಎಕನಾಮಿಸ್ಟ್ ಇರ್ಬೋದು, ರಾಜಕಾರಣಿ ಅಂತ ನೋಡ್ಲಿಕ್ಕೆ ಆಗೋಲ್ಲ. ಪ್ರಣಬ್ ಮುಖರ್ಜಿ ಅಂದರೆ ಅವರೊಬ್ಬ ಐಕಾನ್ ಇದ್ದಂಗೆ ಎಲ್ಲ ದೃಷ್ಟಿಯಿಂದ, ಬರೀ ರಾಜಕಾರಣಿ ಅಂತೆಲ್ಲ ಕೊಟ್ಟದ್ದು ಒಳ್ಳೆಯದೇ.
ಸರ್, ಇದು ಆಪರೇಷನ್ ಕಮಲ್ ಯಾವಾಗ ಅಂತ್ಯ ಆಗುತ್ತೆ, ಯಾವಾಗ ಗಲಾಟೆಗಳು ನಿಲ್ಲುತ್ತೆ?
ಈಗ ನಮ್ದು ಐದು ನಾ ಇನ್ನೂ ನಾಲ್ಕು ವರ್ಷ ಮೂರು ತಿಂಗಳು ಇರೋದೇ ಇದೆ, ಇದು ಹಂಗೆ ಇರೋದು.
ಅಲ್ಲ, ನಿನ್ನೆ
ಅಂದ್ರೆ ಇನ್ನು ನಾಲ್ಕು ವರ್ಷ ಮೂರು ತಿಂಗಳು ಇದೇ ಇದ್ರಲ್ಲೇ ಇರ್ಬೇಕು
ಹಂಗೆ
ಸರ್ ನಿನ್ನೆ
ಟ್ವೆಂಟಿ ಫೋರ್.
ನಾವು L O C L O C ಒಳಗಿದ್ದಂಗೆ ನಾವು ಎಲ್ ಒ ಸಿ ಅಂದ್ರೆ ಅಲರ್ಟ್ ಇರ್ಬೇಕೆಲ್ಲ, ಎಲ್ ಒ ಸಿ ಅದನ್ನ ಹಂಗೆ
ಸಿ ಎಂ ಅವರು ಒಂದು
ಸೊ ಸಮ್ಮಿಶ್ರ ಸರ್ಕಾರ ಅಂದ್ರೆ ಎಲ್ ಒ ಸಿ.
ರಾಜಸ್ಥಾನದಾಗ ಮಿಲ್ಟ್ರಿ ಇರೋದು ಬೇರೆ, ಆರಾಮಾಗಿರ್ತಾರೆ ಅವ್ರು, ಓಡಾಡ್ತಿರ್ತಾರೆ, ಆರಾಮಾಗಿ ಏನು ಮಾತಾಡ್ತಿರ್ತಾರೆ. ಇದು ನಾವು ಕಾಶ್ಮೀರದ ಎಲ್ ಒ ಸಿ ಅಲ್ಲಿದ್ದೀವಿ, ಹಿಂಗಾಗಿ ಅಲರ್ಟ್ನಲ್ಲೇ ಇರ್ಬೇಕು. ಯಾರು ಗುಂಡ ಯಾರು ಬಿಡ್ತಾರೆ
ಅಂದ್ರೆ ಆ ಎಲ್ ಒ ಸಿ ರೆಸಾರ್ಟ್ನಲ್ಲಿದೆ, ಸರ್ಕಾರ
Sir sir ಸಮ
ಇರಲೇಬೇಕು.
ರೆಸಾರ್ಟ್ನಲ್ಲಿದೆ.
ಸರ್ ಸಮ್ಮಿಶ್ರ ಸರ್ಕಾರ ಅಂದ್ರೆ L O C.
L O C L O ಸಿಯಲ್ಲಿ ನಾವು ನಿಂತಿದ್ದೀವಿ, ಅವ್ರು ಫೈರ್ ಮಾಡ್ರೆ ಅವ್ರು ಮಾಡ್ತಾರೆ, ನಾವು ಮಾಡೋಕ್ರೆ ಯಾರ ಯಾರು ಹುಷಾರಿರ್ತೀರಿ ದಾಟ್ತೀರಿ, ಇಲ್ಲರ ಇಲ್ಲ.
But but ಈ ಸಲ ಗೆದ್ರಿ,
ಸರ್ ಸರ್ ಏ ಗುರು ಗುರುಗಳ ಒಂದ್ ಸೆಕೆಂಡ್,
ಈ ಸಲ ನಾವು ಗೆದ್ದೀವಿ.
ಈ ಸಲ ನೀವು ಗೆದ್ರಿ.
ಏ ಗುರುಗಳ ಒಂದ್ ಸೆಕೆಂಡ್ ಸರ್, ರೆಸಾರ್ಟಲ್ಲಿ ಮೊನ್ನೆ ಗಲಾಟೆ ಆದಾಗ ತಾವು ಇದ್ರ ಸರ್ ಅಲ್ಲಿ? ಆ ಗಲಾಟೆಯಲ್ಲಿ ತಮ್ಮ ತಮಗೆ ಏನಾದ್ರು ಐತಾ ಇಲ್ಲಿ?
ಇಲ್ಲ, ನಾನು ಒಂದೇ ದಿವಸ ರಾತ್ರಿ ಇಲ್ಲ, ನಾ ಇರೋಕ್ಕಿಲ್ಲ, ಅದು ನೆಕ್ಸ್ಟ್ ಡೇ ಆಗಿದ್ದು. ನಾ ಇರೋದು ಒಂದೇ ದಿವಸ ಇದ್ದೆ, ರಾತ್ರಿ ಹೋಗಿದ್ದೆ, ವಾಪಸ್ ಬಂದೀವಿ. ನಮಗೆ ಅಲ್ಲಿ ರೂಮ್ದ ಇಲ್ಲ, ನೀವೇನು ಅವಶ್ಯಕತೆ ಇಲ್ಲ ಅಂತ ಹೊರಗೆ ಹಾಕಿರಿ ನಮ್ಮನ್ನೆಲ್ಲ, ನಾವು ಹೊರಗಡೆ ಬಂದೀವಿ. ನೆಕ್ಸ್ಟ್ ನೆಕ್ಸ್ಟ್ ಡೇ ಅವ್ರದ್ದು ಗಲಾಟೆ ಆಯಿತು, ನಾವು ಇಲ್ಲೇ ಇದ್ದೆ, ಬಹುಶಃ ಬೆಳಗಾವ್ದಾಗೆ ಬಂದಿದ್ದೆ ನಾವು.
ನೀವೇನು ಎಲ್ಲಿ ಆಪರೇಷನ್ ಕಮಲ ಆಗೋದಿಲ್ಲ ಹೋಗ್ತಿದ್ದ
ಅಲ್ಲ, ಎಂ ಎಲ್ ಎಗಳು ಈ ಮಟ್ಟಿಗೆ ಹೊಡೆದಾಡ್ಕೊಳ್ತಾರೆ ಅಂದ್ರೆ ಏನ್ ಸರ್ ರಾಜ್ಯದ ಜನರಿಗೆ ಏನ್
ಏನು ಮಾಡ್ಲಿಕ್ಕಾಗಲ್ಲ, ಸಂದರ್ಭ ಸನ್ನಿವೇಶ ಯಾಕಾಯ್ತು ಅನ್ನೋದು ನಾವಿರೋಲ್ಲ, ಅದು ಒಂದು ಸಲ ಆಗಿರ್ತೈತೆ, ಅಲ್ಲಿ ಇದ್ದವ್ರಿಗೆ ಹೇಳಲಿಕ್ಕಾಗೋಲ್ಲ. ಸಂದರ್ಭ ಸನ್ನಿವೇಶ ಮೇಲೆ ಇವೆಲ್ಲ ಘಟನೆಗಳಾಗ್ತಾವ.
ಸರ್, ಘಟನೆ ಆದಾಗ ಪೊಲೀಸರು ಗಣೇಶನ್ ಬಿಟ್ಟ ಈ ಹುಡುಗ ಹೋಗಿದಾರಲ್ಲ ಸರ್, ಇದು
ಅವಾಗ ಕಂಪ್ಲೀಟ್ ಆಗಿರಕ್ಕಿಲ್ಲ ರೀ, ಆ ತಕ್ಷಣ
ಬಟ್ ಇನ್ಸಿಡೆಂಟ್ ಆಗಿತ್ತಲ್ಲ
ಏ ಏ ಗುರುಗಳ ಮತ್ತೆ ಆನ್ಸರ್ ಮಾಡಿ
ಆಗಿರ್ಬೋದು, ಕಂಪ್ಲೇಂಟ್ ಕೊಟ್ಟಿರಕ್ಕಿಲ್ಲ, ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾರು ಹಿಡಿಬೇಕು ಪೊಲೀಸರು ವಿದೌಟ್ ಕಂಪ್ಲೇಂಟ್ ರೀ?
ಅಲ್ಲ ಅಲ್ಲಲ್ಲ, ಎಷ್ಟರ ಮಟ್ಟಿಗೆ ಹೋಗಿದ್ದೀರಿ ಅಂತಂದ್ರೆ ತಮ್ಮ ತಮ್ಮೊಳಗೆ ಗಲಾಟೆ ಆಗಿಲ್ಲ, ಯಾರೋ ಕೆಳಗೆ ಬಿದ್ದು ಇದು ಮಾಡಿದ್ದಾರೆ, ಮದುವೆಗೆ ಹೋಗ್ಬೇಕಾಗಿದ್ದಾರೆ ಅಂತ
ಕೊಟ್ಟಿದ್ದಾರೆ, ಈಗ ಹುಡುಕ್ತಿದ್ದಾರೆ.
ಸರ್.
ಶುದ್ಧ ಸುಳ್ಳುಗಳನ್ನು ಕೂಡ ತಮ್ಮ ಸರ್ಕಾರದವ್ರು ಹೇಳಿದಿರಿ, ಶುದ್ಧ ಸುಳ್ಳುಗಳನ್ನು ಹೇಳಿದಿರಿ.
ಬಾತ್ರೂಮ್ನಲ್ಲಿ ಜಾರಿ ಬಿದ್ದಾರೆ ಅಂತ.
ರಾಜಕಾರಣದೊಳಗೆ ಒನ್ ಪ್ಲಸ್ ಒನ್ ಟೂನು ಆಗೋಲ್ಲ, ತ್ರೀ ಫೋರ್ ಫೈವ್ನೂ ಆಗ್ತೈತೆ, ಹಂಗೇನು ಹೇಳಕ್ಕಾಗ್ತದೆ ರಾಜಕಾರಣದೆಲ್ಲ. ಹ್ಞೂ ಹೇಳ್ರಿ.
ಸರ್, ಈಗ ಅತೃಪ್ತ ಅತೃಪ್ತ ಎಲ್ಲರೂ ಬಂದಂಗ ಸರ್, ಆದ್ರೆ ಗೋಕಾಕ್ ಶಾಸಕರು ಒಬ್ಬರು ಅದನ್ನು ಕೂಡ ಬಂದಿಲ್ಲ, ಏನು?
ನಿಮ್ಗೆ ಗೊತ್ತೇನು, ನಮ್ಗೆ ಗೊತ್ತು, ನಾವು ಎಲ್ಲಿ ಬಿಡುಗ.
ಅಲ್ಲ, ನಿಮ್ ಜವಾಬ್ದಾರಿ ಮತ್ತೆ ನೀವು ನೀವು ಗೋಕಾಕಲ್ಲಿ ಇರ್ತೀರಿ, ನೀವು ನಿರಂತರವಾಗಿ ಸಂಪರ್ಕ ಮಾಡ್ತೀವಿ ಅಂತ ಅವತ್ತಿಂದ ಹೇಳ್ತಾ ಇದ್ರಿ.
ಸರ್, ಕೊನೆ ನಿಮ್ಮ ಸಂಪರ್ಕ ಕಾಯ್ತಿರ್ಬೋದು.
ಬಂದರೆ ಮಾಡ್ತೀವಿ, ಖಂಡಿತ ಬಂದರೆ ಮಾಡ್ತೀವಿ. ನಮ್ಗೆ ಸಿಕ್ಕಿಲ್ಲ ಅವರು, ಸಿಕ್ಕರೆ ಖಂಡಿತವಾಗಿ ಮಾಡ್ತೀವಿ. ನಮಗೂ ಕೂಡ ವರಿಷ್ಠರು ಕೂಡ ಹೇಳಿದ್ದಾರೆ ಭೇಟಿಯಾಗಿ ಮಾತಾಡಿ ಅಂತ, ಮಾತಾಡ್ತೀವಿ.
ಅವ್ರನ್ನೂ ಮಂತ್ರಿ ಮಾಡ್ತೀರ ಅವು ಮತ್ತೆ ಮರಳಿ.
ಅದು ವರಿಷ್ಠರಿಗೆ ಬಿಟ್ಟು ವಿಚಾರ ಅದು.
ಸರ್, ಈಗ ಸಮ್ಮಿಶ್ರ ಸರ್ಕಾರದಲ್ಲಿ ಎಲ್ಲವೂ ಸರಿಯಾಗಿ ನಡೀತಾ ಇದೆ ಅಂತ ಇದ್ದೀರಿ.
ಹೇಳಿ,
Belagavi ಯಲ್ಲಿ ಕಳೆದ ಆರು ತಿಂಗಳಿಂದ ಇಂದಿರಾ ಕ್ಯಾಂಟೀನ್ಗಳು ಆರಂಭವಾಗಿದ್ದಾವೆ, ಆದ್ರೆ ಹಣ ಬಿಡುಗಡೆ ಆಗಿಲ್ಲ ಅನ್ನೋದು ಇದೆ.
ಸ್ವಲ್ಪ ಗೊಂದಲ ಇದೆ, ಅದು ದುಡ್ಡು ಯಾರು ಮಾಡ್ಬೇಕು ಅನ್ನೋದು ಕೂಡ ಗೊಂದಲ ಇದೆ. ಅದಕ್ಕೂ ಸ್ಪೆಷಲ್ ಬಜೆಟ್ನಲ್ಲೇ ಪ್ರಾವಿಷನ್ ಮಾಡಬೇಕಿತ್ತು, ಮಾಡಿಲ್ಲ. ಅದು ನಮ್ಮ ಕಾರ್ಪೊರೇಷನ್ ಮ್ಯಾಗೆ ನಗರಸಭೆ ಮೇಲೆ ಹಾಕಿದ್ದಾರೆ. ಸೊ ಆ ರೀತಿ ಡೈರೆಕ್ಟ್ ಪ್ರಾವಿಷನ್ ಮಾಡಿದ್ರೆ ಒಳ್ಳೆಯದು.
ಆ ಕಾರ್ಪೊರೇಷನ್ ಆ ಕಾರ್ಪೊರೇಷನ್
ಅಲ್ಲ, ಆರು ತಿಂಗಳಿಂದ ಪೇಮೆಂಟ್ ಆಗಿಲ್ಲ ಸರ್.
ಅದೇ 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 ಪ್ರೈ ಬಜೆಟ್ ಪ್ರಾವಿಷನ್ ಸಮಸ್ಯೆ ಇದೆ.
ರಾಜ್ಯಾದ್ಯಂತ ರಾಜ್ಯಾದ್ಯಂತ ಸಮಸ್ಯೆ ಇದೆ, ರಾಜ್ಯಾದ್ಯಂತ ಸಮಸ್ಯೆ ಇದೆ.
ಬಜೆಟ್ ಪ್ರಾವಿಷನ್ ಮಾಡ್ಬೇಕಾದ್ರೆ ಬಜೆಟ್ ಪ್ರಾವಿಷನ್ ಮಾಡಬೇಕು, ಮಾಡಿಲ್ಲ.
ಸರಿ, ರೆಗ್ಯುಲರ್ ರೆಗ್ಯುಲರ್ ಬರ್ಬೇಕಾಗಿತ್ತು ಹಂಡ್ರೆಡ್ ಕ್ರೋರ್ಸ್ ರೆಗ್ಯುಲರ್ ಪ್ರತಿ ವರ್ಷ ನೂರು ಕೋಟಿ ಕೊಡ್ತಾರೆ.
ಮಾಡ್ತೀವಿ. ಯಾರು ಈ ವರ್ಷದ ಇನ್ನೂ ಬಂದಿಲ್ಲ. ಅದು ಹೆಚ್ಚು ನಾವು ಎಲ್ಲ ರೈತರ ಸಾಲಿಗೆ ಹೆಚ್ಚು ನಮ್ಮ ದುಡ್ಡನ್ನು ನಾವು ಕಳಿಸಿದ್ವಿ, ಹಿಂಗಾಗಿ ಸ್ವಲ್ಪ ಶಾರ್ಟೇಜ್ ಇರ್ಬೋದು, ಕೊಡ್ತಾರೆ.
ಎಲ್ಲ ಡೈವರ್ಟ್ ಆಗಿದೆ ಸರ್.
ಸರ್, ಈಗ
ಡೈವರ್ಟ್ ಏನಾಗೋಲ್ಲ, ಕೊಡ್ತಾರೆ, ಲೇಟಾಗಿ ಕೊಡ್ತಾರೆ.
ಸರ್, ನಿಮ್ಮ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟು ಇನ್ನೂ ರನ್ವೇ ಮೇಲಿದೆ, ಟೇಕ್ ಆಫ್ ಆಗ್ತಾ ಇಲ್ಲ ಯಾಕೆ?
ಸರ್, ಕಸ್ತೂರಿ ರಂಗನ್ ವರದಿ
ಇಲ್ಲ, ಈಗ ಈಗ ಸ್ವಲ್ಪ ಆಗಿದೆ, ರನ್ವೇ ಬಂದಿದೆ, ಈಗ ಆಲ್ರೆಡಿ ನಾಲ್ಕೈದು ಕೆಲಸ ಮುಗಿದಿದೆ.
ಅಲ್ಲ, ಸ್ಟೇಷನರಿ ಇತ್ತು ಅಲ್ಲ, ರನ್ವೇ ಮೇಲೆ ಬಂದಿದ್ದು ಬಂದು ನಿಂತಿದ್ದೀಗ ಟೇಕ್ ಆಫ್ ಆಗ್ತಾ ಇಲ್ಲ.
ಅದಕ್ಕೆ ಬೇ ಅದಕ್ಕೆ ಬೇರೆ ಬೇರೆ ಕಾರಣ, ಯಾರೋ ಎಮ್ ಡಿ ಬಂದರು ಅವ್ರಿಗೆ ನಮಗೆ ಕೋಆರ್ಡಿನೇಟ್ ಆಗಿಲ್ಲ. ಅವನು ಒಂದು ಕಡೆ ಆಫೀಸ್ ಮಾಡ್ಕೊಂಡು ಎಲ್ಲೇ ಇದ್ದ, ಕಾರ್ಪೊರೇಷನ್ ಬೇರೆ, ಮಂತ್ರಿಗಳು ಬೇರೆ, ಎಂ ಪಿ ಎಂ ಪಿಗಳ ಕಡೆ ಬೇರೆ, ಹಿಂಗಾಗಿ ಈಗ ಸರಿಯಾಗಿದೆ.
ಅಲ್ಲಲ್ಲ, ಒಟ್ಟೆ ಟೀಮಲ್ಲಿ ಯಾರಿಗ ಒಬ್ರಿಗೊಬ್ರಿಗೆ ಕೋಆರ್ಡಿನೇಷನ್ ಇಲ್ಲಲ್ಲ ಸರ್.
ಯಾವ್ದು ನೀವು ಹೇಳಿದ ಕರೆ ನಾವು ಒಪ್ತೀವಿ, ಈಗ ಸರಿಯಾಗಿದೆ. ಈಗೆಲ್ಲ ಹೊಂದಾಣ ಹೊಂದಾಣಿಕೆ ಇದೆ. ಈಗಾಗಲೇ ನಾಲ್ಕೈದು ಕೆಲಸ ನಡೆದಿದೆ, ಈಗ ಮತ್ತೆ ನಾಲ್ಕು ಕೆಲಸ ನಡೀತಾ ಇದೆ. ಸೊ ಈಗ ಪ್ರೋಗ್ರೆಸ್ ಇದೆ.
ಸರ್, ಕಸ್ತೂರಿ ರಂಗನ್ ವರದಿಯನ್ನ ಜಾರಿಗೆ ಮಾಡ್ತೀರಾ ನೀವು? ನೀವು ಅದ್- ನೀವು ಅಧಿಕಾರ ಸಚಿವ ಸಂಪುಟದಲ್ಲಿ ಅರಣ್ಯ ಸಚಿವರಾಗಿದ್ರಿ ಅನೇಕ
ಈಗ ನಾವು ಅದಕ್ಕೆ ಮೀಟಿಂಗ್ ಮಾಡಬೇಕು. ನಮಗೆ ಒಂದು ಸಲ ಮಾಡಿ ಕಳಿಸಿದ್ದೀವಿ, ಮತ್ತೆ ವಾಪಸ್ ಕಳಿಸಿದ್ದಾರೆ. ನಾವು ಮತ್ತೆ ಎಲ್ಲರನ್ನೂ ಮೀಟಿಂಗ್ ಮಾಡಿ ಇಲ್ಲ, ಕೆಲವಂತಿ ಮಾಡಲೇಬೇಕು, ಕೆಲವು ರಿಲ್ಯಾಕ್ಸೇಷನ್ ಮಾಡ್ತೀವಿ, ಕೆಲವು ಮಾಡ್ತೀವಿ, ಮಾಡಲೇಬೇಕು.
ಅಲ್ಲ, ವಿರೋಧ ಬಹಳ ಇದೆಯಲ್ಲ ಸರ್.
ಯಾಕಂದ್ರೆ ಅದನ್ನು ನಾವು ಅರಣ್ಯ ರಕ್ಷಣೆಗೆ ಅದು ಅವಶ್ಯಕತೆ ಇದೆ, ಜನರಿಗೆ ತೊಂದರೆ ಆಗದಂಗೆ ನಾವು ಮಾಡ್ತೀವಿ.
ಅಲ್ಲ, ಅರಣ್ಯ ರಕ್ಷಣೆ ಹೆಸರಲ್ಲಿ ನಿಮ್ಮ ಅರಣ್ಯ ಅಧಿಕಾರಿಗಳು ಬಹಳ ಜನ ಕಡೆ ದಬ್ಬಾಳಿಕೆ ಬಹಳ ಜಾಸ್ತಿ ಮಾಡ್ತಾ ಇದ್ದಾರೆ ಇತ್ತೀಚೆಗಂತೂ.
ಇಲ್ಲ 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 ಆ ರೀತಿ ಯಾವ್ದು ಮಾಡಲ್ಲ. ಅವ್ರ ಏರಿಯಾದಾಗ ಬಂದರೆ ಖಂಡಿತ ಕೊಟ್ಟರೆ.
ಆಗ್ತಾ ಇದೆಯಲ್ಲ ಸರ್, ಈಗ ಬಹಳ ಆಗ್ತಾ ಇದೆ ಸರ್ ಅದು.
ಹಾಂ,
ಅವ್ರ ಅವ್ರ ಅರಣ್ಯ ಇಲಾಖೆ ಆ ಕಡೆಯಿಂದಾನೇ ಬರ್ತಾರೆ ಮೊನ್ನೆ.
ಇಲ್ಲ, ಪರ್ಟಿಕ್ಯುಲರ್ ಕೇಸ್ ಇದ್ದರೆ ನಾವು ವಿಚಾರ ಮಾಡಿ, ಪರ್ಟಿಕ್ಯುಲರ್ ಯಾವ್ದಾದ್ರು ನೀವು ಹೇಳಿದ್ರೆ ಅನ್ಯಾಯ ಆಗಿದ್ರೆ ಅದನ್ನು ಮಾಡ್ತೀವಿ.
ಸರ್, Belgaum ಜೂಗೆ ಪ್ರಾಣಿಗಳು ಯಾವ ಬರ್ತಾವ ಸರ್?
ಇನ್ನು ಸಿಕ್ಸ್ ಮಂತ್ನಿಂದ ಬ ಬ ಎರಡು ಹುಲಿಗಳನ್ನ ಈಗ ರಿಸರ್ವ್ ಮಾಡಿ ಇಟ್ಟಿದ್ವಿ. ಯಾಕಂದ್ರೆ ನಾನಾ ಚೇರ್ಮನ್, ಅದಕ್ಕೆ ಪ್ರಾಣಿ ಸಂಗ್ರಹಾಲಯಕ್ಕೆ ನಾನೇ ಚೇರ್ಮನ್ ಇರೋದ್ರಿಂದ ಈಗ ತಯಾರಿ.
ಭಾಳ ದಿನದ ಒಂದು ಕನಸಿದೆ ಉತ್ತರ ಕನ್ನಡದವ್ರದ್ದು.
ಈಗ ಒಂದು ಗೋಡೆ ಕಟ್ತಾ ಇದ್ದೀವಿ, ಇನ್ನೂ ಮೂರು ಕೋಟಿ ರೂಪಾಯಿ ಗೋಡೆ ಅದು ಚೈನ್ ಮೆಶ್ ಹಾಕಿದ್ಮ್ಯಾಗ ಮ್ಯಾಕ್ಸಿಮಮ್ ಒಂದು ಸಿಕ್ಸ್ ಮಂತ್ನಲ್ಲಿ ತರಬೇಕಂತ ಪ್ಲ್ಯಾನ್ ಇದೆ.
ಹಾಂ
ಸೊ ಈಗಾಗಲೇ ಹತ್ತು ಕೋಟಿ ರೂಪಾಯಿ ಅದಕ್ಕೆ ಖರ್ಚು ಮಾಡ್ತಾ ಇದ್ದೀವಿ, ಟೆನ್ ಕ್ರೋರ್ ಫಸ್ಟ್ ಇದ್ದಾನೆ.
ಸರಿ, ಮೈಸೂರು ಜೂದಿಂದ ಬರ್ತಾರೆ.
ಇಲ್ಲ, ಬೇರೆ ಕಡೆ ಇದೆ, ನಮ್ಮ ಬೇರೆ ಬೇರೆ ಮೈಸೂರು ಜೂದಿಂದ ಬರಲ್ಲ, ಬೇರೆ ಬೇರೆ ಕಡೆ ನಮ್ಮ ಶಿವಮೊಗ್ಗದಾಗಿದೆ, ಬಂಡೀಪುರಲ್ಲಿದೆ, ಆಮ್ಯಾಗ ಬನ್ನೇರುಘಟ್ಟದಲ್ಲಿದೆ. ಸೊ ಅಲ್ಲಿಂದ ಎರಡು ಈಗಾಗಲೇ ಗುರುತಿಸ್ತಾರೆ, ತರ್ತೀವಿ.
ಸರ್, ಡಿ ಸಿ ಆಫೀಸು ಛಿದ್ರ ಛಿದ್ರ ಆಗಿದೆ, ಅಲ್ಲಷ್ಟು ಅಲ್ಲಷ್ಟು ಕಾಂಪೌಂಡ್ ದೊಡ್ಡದಿದೆ, ಡೆಮಾಲಿಷ್ ಮಾಡಿ ಒಂದೇ ಮಿನಿ ವಿಧಾನಸೌಧ.
ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ಭಾಳ ಹಳೇದ, ಹಿಂದೆ ಮಂತ್ರಿ ಇದ್ದಾಗ ಚಿಂತನೆ ಮಾಡಿದ್ವಿ, ಆಗಿಲ್ಲ.
ಮೂವತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಹೋಗಿದೆ ಅಂತ ಸರ್ ಅದು.
ಇಲ್ಲ, ಅದು ಇನ್ನೂ ಕೂಡ ಕಾರ್ಯಗತ ಆಗಿಲ್ಲ. ಒಂದೇ ಕಡೆ ಕಟ್ಟೋದು ನಮ್ಮದು ಆಸೆ ಇದೆ, ಮಾಡ್ತೀವಿ.
ಯಾಕಂದ್ರೆ ಹಾರ್ಟ್ ಆಫ್ the ಸಿಟಿನಲ್ಲಿ ಒಳ್ಳೆ ಪ್ಲೇಸ್ ಇದೆ.
ಈಗ ಫಸ್ಟ್ ನಮ್ಮದು ಪೊಲೀಸ್ ಕಮಿಷನರ್ಗೆ ಹದಿನೇಳು ಕೋಟಿ ಕೇಳಿದ್ದೀವಿ. ಅದಾದಮೇಲೆ ನೆಕ್ಸ್ಟು ಡಿ ಸಿ ಆಫೀಸು ಒಂದು ಒನ್ ಬೈ ಒನ್ ತಗೋತೀವಿ.
Sir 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 sir
ಇದು ಪ್ಲೇಸಲ್ಲಿ
place
sir sir
ರೆಡಿ ಇದೆ ಸರ್, ಗುರ್ತಿದೆ ಎಲ್ಲಿ
place final ಆಗಿದೆ ಸರ್.
one second
ಆಗಿದೆ ಆಗಿದೆ.
ಇದ್ದದನ್ನ ಅದೇ ಅದೇ ಇದ್ದದ್ದನ್ನ ಅಪ್ಗ್ರೇಡ್ ಮಾಡ್ತಾರೆ. ಈಗೇನು ಇದೆಲ್ಲ ಅದೇ
sir Belagavi ಜಿಲ್ಲೆಯಲ್ಲಿ ಸರ್
ಈಗ ಇದನ್ನೇ ಡಿಮಾಲಿಷ್ ಮಾಡ್ತಾರೆ.
ಇಲ್ಲ, ನಮ್ಮ ಐವತ್ತಾರು ಕ್ವಾರ್ಟರ್ಸನ್ನು
ಅದನ್ನೇ ಹೇಳಿ.
ಸರ್ Belagavi ಜಿಲ್ಲೆಯಲ್ಲಿ
ಡಿಮಾಲಿಷ್ ಮಾಡಿ ಅಲ್ಲೇ ಕಟ್ಟಲಿಕ್ಕೆ ಪಕ್ಕದಲ್ಲಿ ಆಗಿದೆ, ಫೈನಲ್ ಆಗಿದೆ.
ಅದೇ ಸೇಮ್ ಪ್ರೆಮಿಸಸ್ ಸರ್.
ಅಧಿಕಾರಿಗಳ ವರ್ಗಾವಣೆ ತಮ್ಮ ಗಮನಕ್ಕೆ ಬರುತ್ತಾ ಅಥವಾ ಹೇಗೆ?
ಸರ್, ಅದು R T O R T O circle ಹತ್ರ ಬಿಲ್ಡಿಂಗ್ ಇದೆಯಲ್ಲ.
ಈಗಾಗಲೇ ಎ ಸಿ ಅವರ ವರ್ಗಾವಣೆ ಆಗಿತ್ತು, ಆಮೇಲೆ ಕಮಿಷನರ್ ಅವರು ಕೂಡ ವರ್ಗಾವಣೆ ಆಗಿದೆ. ಇದು ತಮ್ಮ ಗಮನಕ್ಕೆ ಇರ್ದೆಯಾ ಅಥವಾ ಹೇಗೆ?
ಕೆಲವು ನಮ್ಮ ಅಂತಲ್ಲಿವರು ನಮಗೆ ಬರ್ತಾವೆ, ಇನ್ನು ಕೆಲವು ನಮಗಂತ ಈ ಪ್ರಶ್ನೆ ಬರಲ್ಲ, ಮುಖ್ಯಮಂತ್ರಿಗೆ ಇರ್ತವೆ, ಅವ್ರು ಅವ್ರು ಮಾಡ್ತಾರೆ.
ಅಲ್ಲ, ಎಂ ಬಿ ಪಾಟೀಲ್ ಅವರು ಹೊಸ ಗೃಹ ಸಚಿವರಾದ್ಮೇಲೆ ಒಂದಿಷ್ಟು ಬದಲಾವಣೆ ಮಾಡಿದ್ದಾರೆ. ಸೊ ತಮ್ಮ ಗಮನಕ್ಕೆ ಇದೆ, ಅದು ಆಡಳಿತಕ್ಕೆ ಎಫೆಕ್ಟ್ ಆಗುತ್ತಲ್ಲ?
ಇಲ್ಲ, ನಮ್ಮ ವ್ಯಾಪ್ತಿಗೆ ಬರುವಂಥ ನಮ್ಮ ಗಮನಕ್ಕೆ ಇದ್ದೇ ಇರ್ತವೆ, ಇರೋ ಇದ್ದೇ ಇರ್ತವೆ. ಇನ್ನು ಕೆಲವು ನಮಗೆ ಅದು ಗಮನಕ್ಕೆ ಬರೋದು ಅವಶ್ಯಕತೆಯೂ ಇರೋದಿಲ್ಲ, ಅದು ಅಡ್ಮಿನಿಸ್ಟ್ರೇಷನ್ ಲೆವೆಲಲ್ಲಿ ಮಾಡ್ತಾರೆ. ಸೊ ಅದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ.
ಸರ್, ಭೀಮಗಡ ಅರಣ್ಯದಲ್ಲಿ ಹದಿಮೂರು ಏನು ವಿಲೇಜಸ್ ಇದ್ದಾರೆ, ಅಲ್ಲಿಂದ ಸ್ಥಳಾಂತರ ಮಾಡಬೇಕಾಗಿದೆ. ಒಂದಷ್ಟು ಜನ ರೆಡಿನೂ ಇದ್ದಾರೆ ಅಲ್ಲಿ ಸ್ಥಳಾಂತರ ಆಗಬೇಕು ಅಂತ, ಒಂದಷ್ಟು ಜನ ಇಲ್ಲ. ಈಗ ಅದನ್ನ ಬೇರೆ ಕಡೆ ಜಾಗ ಕೊಡ್ಬೇಕಂದ್ರೆ ಜಾಗ ಜಾಗನೂ ಇಲ್ಲ.
ಜಾಗ
ಈಗ ಮುಂದೆ ಹೆಂಗಂತ?
ಇಲ್ಲ, ಈಗ ನಾವು ಮತ್ತೆ ರಿಪೋರ್ಟ್ ಕಳಿಸ್ಬೇಕ್ರಿ. ಈಗ ಕಸ್ತೂರಿ ರಂಗನ ವರದಿ ಕೇಂದ್ರಕ್ಕೆ ಕಳಿಸುವಾಗ ಅವಾಗ ನಾವು ಅದಕ್ಕೆ ಹಾಕಿ ಮಾನದಂಡ ಹಾಕಿದ ಮ್ಯಾಗ ಅದಕ್ಕೆ ನಿರ್ಧಾರ ಅವ್ರಿಗೆ ಇಟ್ಕೋಬೇಕಾ ಅಲ್ಲೇನ ಅಥವಾ ಹೊರಗಡೆ ಕಳಿಸ್ಬೇಕು ಅನ್ನೋದು ಸಮಿತಿ ಮ್ಯಾಗ ಡಿಪೆಂಡ್. Thank you.